ಸರ್ವಜ್ಞನ ವಚನಗಳು. ಮಾತಿನ ಮಹತ್ವ ಮತ್ತು ಶುದ್ಧತೆ. ವಚನ: ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗವ ಒಲಿಸಬೇಕು ಸರ್ವಜ್ಞ. ಇದರ ಅರ್ಥ, ನಮ್ಮ ನುಡಿ ಹೇಗಿರಬೇಕು ಎಂಬುದನ್ನು ಸರ್ವಜ್ಞನು ಅತ್ಯಂತ ಕಾವ್ಯಾತ್ಮಕವಾಗಿ ಮತ್ತು ಆಳವಾಗಿ ಈ ವಚನದಲ್ಲಿ ತಿಳಿಸಿದ್ದಾನೆ. ಇದು ಕೇವಲ ಮಾತಿನ ಬಗ್ಗೆ ಅಲ್ಲ, ಬದಲಾಗಿ ನಮ್ಮ ಸಂಪೂರ್ಣ ವ್ಯಕ್ತಿತ್ವದ ಮೇಲೆ ಬೆಳಕು ಚೆಲ್ಲುತ್ತದೆ. ಮೊದಲನೆಯ ವಾಕ್ಯ, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಅಂದರೆ ಮುತ್ತಿನ ಹಾರ ಅತ್ಯಂತ ಬೆಲೆ ಬಾಳುವ ಶುದ್ಧವಾದ ಮತ್ತು ನೋಡಲು ಸುಂದರವಾದ ಆಭರಣ. ಅದೇ ರೀತಿ ನಾವು ಆಡುವ ಪ್ರತಿಯೊಂದು ಮಾತು ಸಹ ಅಮೂಲ್ಯವಾಗಿರಬೇಕು. ಅನಗತ್ಯವಾಗಿ ಯೋಚಿಸದೆ ಮಾತನಾಡಿ ಅದನ್ನು ಕಳೆದುಕೊಳ್ಳಬಾರದು. ಹಾರದಲ್ಲಿರುವ ಮುತ್ತುಗಳಂತೆ ನಮ್ಮ ಮಾತುಗಳನ್ನು ಒಂದು ಮತ್ತೊಂದಕ್ಕೆ ಸಂಬಂಧಿಸಿ ಒಂದು ನಿರ್ದಿಷ್ಟ ಕ್ರಮದಲ್ಲಿ ಸ್ಪಷ್ಟವಾಗಿ ಇರಬೇಕು. ಆಲಿಸುವವರಿಗೆ ಅದು ಪ್ರೀತಿ ಮತ್ತು ಗೌರವವನ್ನು ನೀಡಬೇಕು. ಎರಡನೆಯದು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ಮಾಣಿಕ್ಯ ಒಂದು ಪ್ರಕಾಶಮಾನವಾದ ರತ್ನ. ಅದರ ಬೆಳಕು ಎಲ್ಲೆಡೆ ಹರಡಿ ಕತ್ತಲನ್ನು ದೂರ ಮಾಡುತ್ತದೆ. ಅಂತೆಯೇ ನಮ್ಮ ಮಾತುಗಳು ಸತ್ಯದಿಂದ, ಜ್ಞಾನದಿಂದ ಮತ್ತು ಧೈರ್ಯದಿಂದ ಕೂಡಿರಬೇಕು. ನಮ್ಮ ಮಾತು ಕೇಳಿದವರಿಗೆ ಮನಸ್ಸಿನಲ್ಲಿ ಅಜ್ಞಾನವನ್ನು, ಸಂದೇಹವನ್ನು ಹೋಗಲಾಡಿಸಿ ಬೆಳಕು ನೀಡುವ ಸಾಮರ್ಥ್ಯ ಹೊಂದಿರಬೇಕು. ಸಕಾರಾತ್ಮಕವಾಗಿ, ಸ್ಪಷ್ಟವಾಗಿ ಇನ್ನೊಬ್ಬರಿಗೆ ಸ್ಫೂರ್ತಿ ನೀಡುವಂತಿರಬೇಕು. ಮೂರನೆಯ, ನುಡಿದರೆ ಲಿಂಗವ ಒಲಿಸಬೇಕು. ಇದು ಈ ವಚನದ ಅತ್ಯಂತ ತಾತ್ವಿಕ ಭಾಗ. ಇಲ್ಲಿ ಲಿಂಗ ಎಂದರೆ ಪರಮಾತ್ಮ, ಅಂದರೆ ದೇವರು, ಅಥವಾ ನಮ್ಮೊಳಗಿನ ಶುದ್ಧ ಪ್ರಜ್ಞೆ, ಅಂದರೆ ಪ್ಯೂರ್ ಕಾನ್ಷಿಯಸ್ನೆಸ್. ನಮ್ಮ ಮಾತುಗಳು ಕೇವಲ ಹೊರಗಿನ ಲೋಕವನ್ನು ಸಂತೋಷಪಡಿಸುವ ಬದಲು ನಮ್ಮ ಅಂತರಂಗದ ಶುದ್ಧತೆಯನ್ನು ಪ್ರತಿಬಿಂಬಿಸಬೇಕು. ನಮ್ಮ ಮಾತು ಕೇಳಿದಾಗ ದೇವರು ಅಥವಾ ಶುದ್ಧ ಪ್ರಜ್ಞೆ, ಅಂದರೆ ನಮ್ಮ ಮಾತು ಕೇಳಿದಾಗ ದೇವರು ನಮ್ಮ ಮೇಲೆ ಪ್ರೀತಿಸುವಷ್ಟು ನಿಷ್ಕಲ್ಮಶ ಮತ್ತು ಪ್ರಾಮಾಣಿಕರಾಗಿರಬೇಕು ಎಂಬುದು ಸರ್ವಜ್ಞನ ಆಶಯ. ನಮ್ಮ ಮಾತುಗಳಿಂದ ನಾವು ಕೇವಲ ಜನರನ್ನು ಅಲ್ಲ, ದೇವರನ್ನೇ ಒಲಿಸಿಕೊಳ್ಳಬಹುದು. ಇದರ ಸಾರಾಂಶ, ಒಟ್ಟಾರೆಯಾಗಿ ಸರ್ವಜ್ಞ ಹೇಳುವುದು ಏನೆಂದರೆ, ನಮ್ಮ ಮಾತುಗಳು ಸೌಂದರ್ಯ, ಜ್ಞಾನ ಮತ್ತು ಪ್ರಾಮಾಣಿಕತೆಯಿಂದ ಕೂಡಿರಬೇಕು. ವ್ಯಕ್ತಿಯ ಮಾತಿನ ಶೈಲಿಯ ಆತನ ಚಾರಿತ್ರ್ಯ ಮತ್ತು ಸಂಸ್ಕಾರವನ್ನು ಪ್ರತಿಬಿಂಬಿಸುತ್ತದೆ. ಆದುದರಿಂದ ಮಾತನಾಡುವ ಮೊದಲು ಯೋಚಿಸಿ, ಪ್ರಜ್ಞಾಪೂರ್ವಕವಾಗಿ ಸತ್ಯ ಮತ್ತು ಜ್ಞಾನಯುತವಾದ ಮಾತುಗಳನ್ನೇ ಆಡಿ ಎಂಬುದೇ ಈ ವಚನದ ಸಾರವಾಗಿದೆ.